Shri Radhe Radhe, Balaram Rathod this side. So welcome to back my channel. So ಎಲ್ಲರಿಗೂ ತುಂಬ ಒಂದು ಖುಷಿ ವಿಚಾರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ನಾನು ಇಷ್ಟು ದಿನ ನಿಮಗೆ ಹೇಳೇ ಇರಲಿಲ್ಲ ನಮ್ಮ ಬಲರಾಮ್ ರಾಠೋಡ್ ಯೂಟ್ಯೂಬ್ ಚಾನಲ್ ಮೇಲೆ. ಬಟ್ ಇವತ್ತು ನಿಮಗೆ ಒಂದು ಟಾಪಿಕ್ ಶೇರ್ ಮಾಡ್ಕೋಬೇಕು, ನಾನು ಹೇಳ್ಕೋಬೇಕು ಅಂತ ಬಂದಿದ್ದೀನಿ ತುಂಬ ದಿನ ಆದಮೇಲೆ, ರೈಟ್? ಸೊ ಏನಕ್ಕೆ ನನಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ, ಯಾಕೆ ನನಗೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತಂದರೆ, ಇವಾಗ ನಾವು ಕೂಡ ಓನ್ ಸ್ಟಾರ್ಟ್ಅಪ್ ಮಾಡಿದ್ದೀವಿ ಅಂತ ಒಂದು ಪ್ಲಾಟ್ಫಾರ್ಮ್. ಇವಾಗ ಖುಷಿಯಿಂದ ಹೇಳ್ತಿದ್ದೀನಿ, ಯಾಕಂದರೆ ಜನಗಳು ತುಂಬ ಇಷ್ಟ ಆಗ್ತಿದೆ, ಜನಗಳಿಗೆ ಡೆವಲಪ್ಮೆಂಟ್ ಮಾಡ್ತಿದೆ, ಜನಗಳು ಗ್ರೋಪ್ ಆಗ್ತಿದ್ದಾರೆ. ಅದೇ ರೀಸನ್ ಇಂದ ನಿಮ್ಮ ಲೈಫಲ್ಲಿ ಕೂಡ ನೀವು ಗ್ರೋಪ್ ಆಗ್ಬೋದು, ನಿಮ್ಮ ಲೈಫಲ್ಲಿ ಕೂಡ ನೀವು ಡೆವಲಪ್ಮೆಂಟ್ ಆಗ್ಬೋದು ಅನ್ನೋಗೋಸ್ಕರ ಒಂದು ಥಿಂಕ್ಸ್ ಇಂದ. ಯಾಕಪ್ಪ ನೀವು ಗ್ರೋಪ್ ಆಗ್ತೀರಾ ಅಂತ ಹೇಳಕ್ಕೆ, ಇವಾಗ ಕರ್ನಾಟಕದಲ್ಲಿ ಅನ್ಎಂಪ್ಲಾಯ್ಮೆಂಟ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿ ಮೂರನೇ ರಾಜ್ಯ ಆಗ್ಬಿಟ್ಟೈತೆ ಅನ್ಎಂಪ್ಲಾಯ್ಮೆಂಟ್ ಅಲ್ಲಿ. ಸೊ ನಾವು ಕೂಡ ಯಾವ ರೀತಿ ನಾವು ಹೊಸ ಸ್ಕಿಲ್ ಕಲ್ತ್ಕೊಂಡು ನಮ್ಮ ಲೈಫನ್ನ ನಾವು ಲೀಡ್ ಮಾಡ್ಬೋದು. ಯಾಕೆ ನೀವು ಕೂಡ ಒಂದು ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಿದ್ದೀರಾ, ಇದೇ ಸ್ಮಾರ್ಟ್ ಫೋನ್ ಇಂದನೇ ಸೋ ಮೆನಿ ಪೀಪಲ್ ಇವತ್ತು ಲೈಫನ್ನು ಚೇಂಜ್ ಮಾಡ್ಕೊಂತಿದ್ದಾರೆ. ಸೊ ಇದು ಒಂದು work from home part time work ಅಂತ ಹೇಳಿ ಎಷ್ಟೋ ಜನಗಳು ಇದನ್ನ ಏನು ಅಂತಾರಪ್ಪ, ಇದರ ಬಗ್ಗೆ ಬೆನಿಫಿಟ್ಸ್ ತಗೊಂಡು ಇದೇ ಒಂದು ಎಕ್ಸಾಂಪಲ್ ಇಟ್ಕೊಂಡು ಎಷ್ಟೋ ಜನಗಳು ದುಡ್ಡು ಕೂಡ ವಂಚನೆ ಮಾಡ್ಕೊಂತಿದ್ದಾರೆ. ಸೊ BR May sorry Balaram Rathod YouTube ಚಾನಲ್ನ ಆಡಿಯನ್ಸ್ ನಿಮ್ಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ನಮ್ಮ ಕರ್ನಾಟಕ ಜನತೆಗೆ ಹೇಳಕ್ ಇಷ್ಟಪಡ್ತಿದ್ದೀನಿ. ನೀವು ಕೂಡ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಪಡ್ತಾ ಇದ್ರೆ, ನೀವು ಕೂಡ ಆನ್ಲೈನ್ ಬಿಸ್ನೆಸ್ ಮಾಡಕ್ಕೆ ಇಂಟ್ರೆಸ್ಟ್ ಪಡ್ತಾ ಇದ್ರೆ, ದಯವಿಟ್ಟು ಫಸ್ಟ್ ಎಲ್ಲ ಕ್ಲಿಯರ್ ಆಗಿ ತಿಳ್ಕೊಂಡು after will amount pay ಮಾಡಿ, ರೈಟ್? ತುಂಬಾ ಕಾಲ ಅಂತ ಕಾಲ ಬಂದ್ಬಿಟ್ಟಿತ್ತಲ್ಲ. ಸೊ ಜನಗಳು ಹಿಂದೆ ಮುಂದೆ ನೋಡೋದಿಲ್ಲ, ಓನ್ಲಿ ಫಾರ್ ದುಡ್ಡು ಬರೋಗೋಸ್ಕರ ಮಾತ್ರ ಏನ್ ಬೇಕಾದನ್ನು ಮಾತಾಡ್ತಾರೆ ಅಂತ ಕಾಲ ನಡೀತಾ ಇದೆ. ಸೊ ನೀವು ಕೂಡ ಎಲ್ಲರೂ ಏನು ಸ್ವಲ್ಪ ಜಾಗರೂಕರಾಗಿರಿ ನಿಮ್ಮ ಲೈಫಲ್ಲಿ. ಆ ಅಂತ ಜಾಗದಲ್ಲಿ ದುಡ್ಡು ಕಳ್ಕೋಬೇಡಿ, ನಿಮ್ಗೆ ಏನೂ ಸಿಗ್ತಾ ಇಲ್ಲ ಅಂತ, ರೈಟ್? ಸೊ ಆ ರೀಸನ್ ಇಂದ ನಾನು ಈಗ ಒಂದು ಟಾಪಿಕ್ ಅನ್ನ ಶೇರ್ ಮಾಡ್ಕೊಳಕ್ ಬಂದಿದ್ದೀನಿ. ಸೊ ಗೈಸ್, ಎಲ್ಲರೂ ಕೂಡ Work From Home search ಮಾಡ್ತಿದ್ದಾರೆ, ಸ್ಟೂಡೆಂಟ್ ಆಗಲಿ, ಹೌಸ್ ವೈಫ್ ಆಗಲಿ, ಅನ್ಎಂಪ್ಲಾಯ್ಮೆಂಟ್, ಎಂಪ್ಲಾಯ್ಮೆಂಟ್ ಎಲ್ಲರೂ ಕೂಡ ಆಲ್ ಓವರ್ ಕ್ಯಾಟಗರಿ. ಇವಾಗ ಸ್ಟೂಡೆಂಟ್ ಯಾಕೆ ಥಿಂಕ್ ಮಾಡ್ತಾವನೆ ಅಂತಂದ್ರೆ, ಅವನು ಪಾರ್ಟ್ ಟೈಮ್ ಅಲ್ಲಿ ಏನು ಮಧ್ಯಾಹ್ನ ಅಂದ್ರೆ ಆಫ್ಟರ್ನೂನ್ ಕಾಲೇಜ್ ಎಂಡ್ ಆಗುತ್ತೆ, ಆಫ್ಟರ್ನೂನ್ ನಾವೇನ್ ಮಾಡೋಣ ಅಂತ ಹೇಳಿ ಇವಾಗಿನ ಕಾಲದಲ್ಲಿ ಎಲ್ಲರಿಗೆ ಮಾಮೂಲಿ ಇದು ಕ್ವಶನ್ಸ್ ಆಗ್ಬಿಟ್ಟೈತೆ. ನಾವು ಕೂಡ ಏನೋ ಪಾರ್ಟ್ ಟೈಮ್ ಯೂಸ್ ಮಾಡಬೇಕು, ಪಾರ್ಟ್ ಟೈಮ್ ವರ್ಕ್ ಮಾಡಬೇಕು, ದುಡ್ಡನ್ನು ಅರ್ನ್ ಮಾಡಬೇಕು ನಮ್ಮ ಖರ್ಚಿಗೋಸ್ಕರ, ನಾವು ಫೈನಾನ್ಷಿಯಲಿ ಫ್ರೀಡಮ್ ಆಗೋಗೋಸ್ಕರ. ಒಬ್ಬೊಬ್ಬರಿಗೆ ಸ್ಕೂಲ್ ಕಲಿಯೋಕ್ಕೆ ದುಡ್ಡು ಇರೋದಿಲ್ಲ, ಕಾಲೇಜ್ ಹೋಗಿ ದುಡ್ಡು ಇರೋದಿಲ್ಲ, ಅಂಥವ್ರು ಕೂಡ ಕನೆಕ್ಟ್ ಆಗ್ತಾರೆ ನಮ್ಮ ಜೊತೆಗೆ. ಸೊ ಗೈಸ್, ನಾನು ಹೇಳಕ್ ಇಷ್ಟಪಡ್ತಾ ಇರೋದು, ಲೈಫಲ್ಲಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನಾವು ಬಟ್ಟೆ ಶಾಪಿಂಗ್ ಮಾಡ್ತೀವಿ, ಎಕ್ಸಾಂಪಲ್, ನಾವು ಬಟ್ಟೆ ಶಾಪಿಂಗ್ ಮಾಡ್ತೀವಿ, ಒಂದು 2000 3000 ಖರ್ಚು ಮಾಡ್ತೀವಿ. ಬಟ್ ಅದು ಬಟ್ಟೆ ನಮಗೆ ಒನ್ ಟೈಮ್ ಯೂಸ್ ಆಗುತ್ತೆ. ಯೂಸ್ ಮಾಡ್ತಾ ಮಾಡ್ತಾ ಬಟ್ಟೆ ಓಲ್ಡ್ ಆದರೆ not A for benefits. Use ಮಾಡ್ಕೊಂಡಿರ್ದಿನ ತುಂಬ ಒಳ್ಳೆ ಬೆನಿಫಿಟ್ಸ್ ಇತ್ತು, ಆಫ್ಟರ್ ಏನು ಬೆನಿಫಿಟ್ಸ್ ಇಲ್ಲ. ಬಟ್ ಇದೇ ಒಂದು ನಮ್ಮ ಪ್ಲಾಟ್ಫಾರ್ಮಲ್ಲಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ಗೈಸ್ ನಿಮಗೆ ಲೈಫ್ ಲಾಂಗ್ ವರೆಗೂ ಕೂಡ ಅವಕಾಶ ಇರುತ್ತೆ ಅರ್ನಿಂಗ್ ಮಾಡೋಕ್ಕೆ. ನೀವು ಯಾವಾಗ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಂಡು ಆಮೇಲೆ ಇಂಪ್ಲಿಮೆಂಟೇಷನ್ ಮಾಡ್ತೀರಾ, ಅವಾಗ ಗ್ರೋತ್ ಅಪ್ ಆಗ್ತೀರಾ ಎನಿ ಒನ್ ಫೀಲ್ಡ್. ಸೊ ಅದಂತ ಒಂದು ಇದು ಅಂತ ಒಂದು ಪ್ಲಾಟ್ಫಾರ್ಮ್ ಇದೆಯಲ್ಲ ಕರ್ನಾಟಕದಲ್ಲಿ, ಜನಗಳ ಲೈಫಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ ತರುವಂತ ಕೆಲಸ ಇದೆ. ಯಾಕಂದ್ರೆ ನಿಮಗೆ ಫಸ್ಟ್ ಪ್ರಾಕ್ಟಿಕಲಿ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸುವಂತ ಉದ್ದೇಶ.
ಇವಾಗ ನೀವು ಸ್ಕಿಲ್ ಯಾವುದೋ ನಾವು ದುಡ್ಡು ಅರ್ನ್ ಮಾಡಬೇಕು, ಏನೋ ಕೂಲಿ ಕಾರ್ಮಿಕ ಮಾಡ್ಬೇಕಂತಂದ್ರೆ ನಾವು ಕೆಲಸ ಪ್ರಾಕ್ಟಿಕಲಿ ಮಾಡಬೇಕಾಗತ್ತೆ. ವಿತೌಟ್ ಪ್ರಾಕ್ಟಿಕಲ್ ಕೆಲಸ ಇಲ್ಲದೆ ಯಾವುದೇ ಕೆಲಸ ಇಲ್ಲ ಈ ಕಾಲದಲ್ಲಿ. ಅದೇ ರೀಸನ್ ಇಂದ ಸುಮ್ಮನೆ ಸುಳ್ಳು ಹೇಳೋದು, ಮೋಟಿವೇಶನ್ ಮಾಡೋದು ಕೆಲಸ ಮಾಡೋದು ಬೇಡ. ಇರೋದನ್ನ ರಿಯಲ್ ಫ್ಯಾಕ್ಟ್. ಯಾಕಂದ್ರೆ ಜನಗಳಿಗೆ ಜಾಬ್ ಸಿಗ್ತಿಲ್ಲ, ವರ್ಕ್ ಸಿಗ್ತಾ ಇಲ್ಲ. ಸಿಗ್ತಾ ಇದ್ರೆ ಎಲ್ಲೆಲ್ಲೋ ಆನ್ಲೈನ್ ಕನೆಕ್ಟ್ ಆಗ್ತಿದ್ದಾರೆ, ಮೋಸ ಹೋಗ್ತಿದ್ದಾರೆ, ವಂಚನೆ ಆಗ್ತಿದ್ದಾರೆ. ಅಂತ ಕೆಲಸ ಮಾಡಬಾರ್ದು. ಅದು ಮೇಲ್ಗಡೆಯಿಂದ ಭಗವಂತ ನೋಡ್ತಿರ್ತಾನೆ, ಅಂತ ತಪ್ಪು ಪಾಪ ಕೆಲಸ ಮಾಡಬಾರ್ದು ಅಂತ ಹೇಳಿ ಆಸ್ ಎ ಲೀಗಲಿಟಿ ಮಾತಾಡ್ತಾ ಇದ್ದೀನಿ. ನೀವು ಕೂಡ ಒಂದು ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ಗೈಸ್, ಆಸ್ ಎ ನನ್ನ ಕರ್ನಾಟಕ ಜನತೆಗೆ ಇಷ್ಟಪಡ್ತಾ ಇರೋದು ನಾನು, ನೀವು ಕೂಡ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ರೆ ಒಂದು 15ರಿಂದ 20 ಸಾವಿರ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಿರ್ತೀರಾ. ಬಟ್ ಅದೇ ಸ್ಮಾರ್ಟ್ ಫೋನ್ ನಾವು 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಹೆಂಗೆ ನಾವು ಅರ್ನ್ ಮಾಡೋದು ನಮ್ಗೆ ಗೊತ್ತಿಲ್ಲ. ಯಾಕಂತಂದ್ರೆ ದುನಿಯಾ ಏನ್ ಮಾಡಿ, ನಮ್ಮ ಕರ್ನಾಟಕದಲ್ಲಿ ಏನ್ ಮಾಡ್ತಿದ್ದಾರೆ ಗೊತ್ತಾ? ಓನ್ಲಿ ಫಾರ್ ನೋಡ್ತಿದ್ದಾರೆ. ಸೊ ನೋಡೋದ್ರಿಂದ ಏನೂ ಗೊತ್ತಾಗೋದಿಲ್ಲ, ನಾವು ಯೂಸ್ ಮಾಡ್ಬೇಕು ಅದನ್ನ. ಯಾಕೆ ಬಂದಿದ್ದಾವೆ ಇನ್ಸ್ಟಾಗ್ರಾಮ್, ಯಾಕೆ ಬಂದಿದೆ ಫೇಸ್ಬುಕ್? ನಿಮ್ಮ ಲೈಫನ್ನು ಲೀಡ್ ಮಾಡಕ್ ಬಂದಿದೆ. ಬಟ್ ಅದಕ್ಕೆ ನಾವು ಪರ್ಸ್ನಲಿ ಯಾರು ಯೂಸ್ ಮಾಡ್ಕೊಂಡಲ್ಲ, ಅದು ನಮಗೆ ಯೂಸ್ ಮಾಡ್ಕೊತಾ ಇದೆ. ಅದು ಒಳ್ಳೆ ಗ್ರೋತಪ್ ಆಗ್ತಿದೆ. ಎಷ್ಟೋ ಜನಗಳು ಲೈಫನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ. ನಾವ್ ಯಾಕೆ ಚೇಂಜ್ ಮಾಡ್ಕೋಬಾರ್ದು? ಸೊ ಇಂಥ ಒಂದು ಕಾಲ ಬಂದ್ಬಿಟ್ಟೈತಲ್ಲ, ನೀವು ಕೂಡ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್, ಸ್ನ್ಯಾಪ್ಚಾಟ್, ಶೇರ್ಚಾಟ್ ಇವೆಲ್ಲ ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ಯೂಸ್ ಮಾಡಿಕೊಂಡು ಒಳ್ಳೆ ದುಡ್ಡನ್ನು ಅರ್ನ್ ಮಾಡ್ಬೋದು, ಡಿಸೆಂಟ್ ಇನ್ಕಮ್ನ ಅರ್ನ್ ಮಾಡ್ಬೋದು. ಡೆಫಿನೆಟ್ಲಿ ಹೇಳ್ತಿದ್ದೀನಿ. ಇವಾಗ ನಮ್ಮ ಜೊತೆ ಸೋ ಮೆನಿ ಪೀಪಲ್ ಕನೆಕ್ಟ್ ಕರ್ನಾಟಕದಲ್ಲಿ ಆಗಿದ್ದಾರೆ. ಅವರು ಕೂಡ ಪರ್ ವೀಕ್ 10,000, 15,000, 30,000, 40,000, ಇದು ಒನ್ ಡೇ 43,000 ಅರ್ನ್ ಮಾಡಿದ್ದೀನಿ ನಾನು. ಒಂದು ದಿನಕ್ಕೆ 43,000 ಅರ್ನ್ ಮಾಡಿದ್ದೀನಿ. ಸೊ ಈ ರೀತಿ ಬೆನಿಫಿಟ್ಸ್ ಏನಕ್ಕೆ ಅಂತಂದ್ರೆ, ಇವಾಗ ಎಲ್ಲರೂ ಥಿಂಕ್ ಮಾಡ್ತಾರೆ, ಸರ್ ಇನ್ವೆಸ್ಟ್ಮೆಂಟ್ ಮಾಡಬೇಕಲ್ಲ, ನಾವು ಊಟ ಮಾಡ್ಬೇಕಂತಂದ್ರೂ ದುಡ್ಡು ಬೇಕು ಮನೆಯಲ್ಲಿ. ನಾ ಇವಾಗ ರೀಸೆಂಟಾಗಿ ನಮ್ಗೆ ಊಟ ಬೇಕು ಒಂದು ಮೂರು ಟೈಮು ಅಂತಂದ್ರೆ ಮನೇಲಿ ಇದ್ಕೊಂಡು ದುಡ್ಡು ಬೇಕು ಸರ್. ನಾವು ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂದ್ರೆ ದುಡ್ಡು ಬೇಕು. ಯಾವ ಪ್ಲಾಟ್ಫಾರ್ಮಲ್ಲಿ, ಯಾವ ಫೀಲ್ಡಲ್ಲಿ, ಯಾವ ಜಾಗದಲ್ಲಿ ದುಡ್ಡು ಖರ್ಚು ಆಗ್ತಿಲ್ಲ ಇವಾಗಿನ ಕಾಲದಲ್ಲಿ ಅಂತ ಹೇಳಿ ನನಗೆ ಫ್ರೀ ಆಫ್ ಕಾಸ್ಟ್ಲಿ ವರ್ಕ್ ಕೊಡ್ತೀನಿ, ರೈಟ್? ನಿಮಗೆ ಫ್ರೀ ಆಫ್ ಕಾಸ್ಟ್ಲಿ ನಾವು ವರ್ಕ್ ಕೊಡೋಕೆ ರೆಡಿ ಇದ್ದೀನಿ. ಬಟ್ ನಿಮ್ಮ ಕಡೆ ಆ ಒಂದು ರಿಕ್ವೈರ್ಮೆಂಟ್ ತಕ್ಕಂತೆ ಎಜುಕೇಷನ್ಸ್ ಇದೆಯಾ? ಸ್ಕಿಲ್ ಡೆವಲಪ್ಮೆಂಟ್ ಇದೆಯಾ? ಇಲ್ಲ. ಅದೇ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಳ್ರಿ. ನಿಮಗೆ ಸೋ ಮನಿ ಪ್ಲಾಟ್ಫಾರ್ಮ್ಗಳು ಆಫರ್ ಮಾಡ್ತಾರೆ. ನಿಮಗೆ ಇದು ಏನು ಮಾಡ್ತಾರೆ, ಆಫರ್ ಮಾಡಿ ನಿಮಗೆ ಜಾಬ್ ಕೊಡ್ತಾರೆ. ಫ್ರೀಲ್ಯಾನ್ಸರ್ ಕೆಲಸ ಮಾಡ್ತೀರಾ, ಒಳ್ಳೆ ದುಡ್ಡನ್ನು ಅರ್ನ್ ಮಾಡ್ತೀರಾ. ಅದೇ ಇಂಪಾರ್ಟೆಂಟ್ ಥಿಂಗ್ಸ್ ಏನಪ್ಪಾ ಅಂದ್ರೆ ಹೊಸ ಸ್ಕಿಲ್ ಕಲಿಬೇಕು. ಇದರ ಮೇಲೆ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಫೋಕಸ್ ಮಾಡ್ತಾ ಇದೆ. New skill youth for very important. ನೀವು ಕೂಡ ನ್ಯೂ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ತಾ ಹೋಗ್ಬೇಕು. ಕಾಲಾಯ ತಸ್ಮೈ ನಮ ಎಲ್ಲರೂ ಕೇಳ್ತಿದ್ದೀರಾ, ಅದರ ತಕ್ಕಂತೆ ನಾವು ಕೂಡ ಬದಲಾವಣೆ ಆಗ್ಬೇಕು. ಸುಮ್ಮನೆ ಬಣ್ಣ ಬಣ್ಣಗಳು ಮಾತಾಡ್ತಾರೆ, ಅವ್ರ ಹಿಂದೆ ಹೋಗ್ಬಿಟ್ಟು ದುಡ್ಡನ್ನು ಮೋಸ ಮಾಡಿಕೊಂಡು ಎಲ್ಲಿ ಹೋಗಿ ಹಾಳಾಗ್ತೀರಾ? ಆಗೋದು ಬೇಡ. ರಿಯಲ್ ಫ್ಯಾಕ್ಟ್ ತಿಳ್ಕೊಳ್ರಿ. ನಾವು ಕಲಿಬಹುದಾ, ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟೇಷನ್ ಮಾಡ್ಬಹುದಾ ಅನ್ನೋರಾಗಿದ್ರೆ, ನೀವು ಕೂಡ ಸ್ಮಾರ್ಟ್ ಫೋನ್ ಯೂಸ್ ಮಾಡೋರಾಗಿದ್ರೆ, ಇದೇ ಸ್ಮಾರ್ಟ್ ಫೋನ್ ನಾವು ಪರ್ ಮಂತ್ ಆಸ್ 15ರಿಂದ 20 ಸಾವಿರ ಅರ್ನ್ ಮಾಡೋದು ಹೇಗೆ ಅಂತ ಅನ್ಕೊಂಡಿದ್ರೆ, ಡೆಫಿನೆಟ್ಲಿ ಕೆಳಗಡೆ ಇರುವಂಥ ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಇರುತ್ತೆ. ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ನಮ್ಮ ಟೀಮ್ ಅವರು ನಿಮಗೆ fully free of costly information ಕೊಡ್ತಾರೆ. Not a for amount pay ಮಾಡೋ ಹಾಗಿಲ್ಲ, right? So BR sorry Balaram Rathod YouTube channel ಆಡಿಯನ್ಸ್ಗೆ ಹೇಳಕ್ ಇಷ್ಟಪಡ್ತಾ ಇರೋದು, I will own startup as a ಜನಗಳ ರಿಸರ್ಚ್ ನೋಡಿಕೊಂಡು ಪ್ರಾಬ್ಲಮ್ನ ನೋಡಿಕೊಂಡು ಒಂದು ಏನೋ ಇಂಪಾರ್ಟೆಂಟ್ ಇರೋ ಥಿಂಗ್ಸನ್ನು ನಾವು ಚೂಸ್ ಮಾಡಿ ಸ್ಟಾರ್ಟ್ಅಪ್ ಮಾಡಿದ್ದೀವಿ. ಜನಗಳಿಗೆ ಹೆಲ್ಪಿಂಗ್ ಆಗ್ತಿದೆ. ಸೊ ನನಗೆ ತುಂಬ ಜನ ನೋಡ್ತಾ ಇರ್ಬೋದು ಇನ್ಸ್ಟಾಗ್ರಾಮ್ ಮೇಲೆ, ವಾಟ್ಸಪ್ ಮೇಲೆ. ಸೊ ನೀವು ಕೂಡ ನನ್ನ ಅಪ್ಡೇಟ್ ನೋಡಬೇಕು ಅಂದರೆ ಇನ್ಸ್ಟಾಗ್ರಾಮ್ಗೆ ನನ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಹ್ಯಾಂಡಲ್ ಇರುತ್ತೆ, ಅಲ್ಲಿ ಹೋಗಿ ನೀವು ಫಾಲೋ ಅಪ್ ಆಗಿಬಿಟ್ಟು ನಾವು ನೋಡ್ಬೋದು. ಹಾಗೆ ನಮ್ಮ ಫೇಸ್ಬುಕ್ ಕೂಡ ಹ್ಯಾಂಡಲ್ ಅಕೌಂಟ್ ನಿಮಗೆ ಲಿಂಕ್ ಸಿಗುತ್ತೆ, ಅಲ್ಲಿ ಕೂಡ ನೀವು ಫಾಲೋ ಅಪ್ ಆಗಿಬಿಟ್ಟು ನೋಡ್ಬೋದು. ನಮ್ಮ ಅಪ್ಡೇಟ್ಸ್ ಡೇ ಬೈ ಡೇ ನಾವು ಯಾವ ರೀತಿ ಲರ್ನಿಂಗ್ ಮಾಡ್ತಿದ್ದೀವಿ, ಯಾವ ರೀತಿ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ, ಜನಗಳಿಗೆ ಇದರಿಂದ ಏನು ಬೆನಿಫಿಟ್ ಸಿಗ್ತದೆ, ಯಾವ ರೀತಿ ಅರ್ನ್ ಮಾಡ್ತಿದ್ದಾರೆ, ನಿಮಗೆ ಆಲ್ ಅಬೌಟ್ ಥಿಂಗ್ಸ್ ನಮ್ಮ ಇನ್ಸ್ಟಾಗ್ರಾಮ್ ಮೇಲೆ ಸಿಗುತ್ತೆ, ಸ್ಟೋರಿ ಮೇಲೆ, ರೈಟ್? ಸೊ ನೀವು ಮಿಸ್ ಮಾಡದೆ ಕೆಳಗಡೆ ಇರುವಂಥ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಅಕೌಂಟ್ ಲಿಂಕ್ ಇದೆ, ಅದನ್ನು ನೋಡಿಕೊಂಡು ನೀವು ಫಾಲೋ ಅಪ್ ಆಗಿ ನಮ್ಗೆ ಕನೆಕ್ಟ್ ಆಗ್ಬೋದು, ರೈಟ್? ಶ್ರೀ ರಾಧೆ ರಾಧೆ. ನಿಮ್ಮ ಲೈಫಲ್ಲಿ ಕೂಡ ಒಂದು ಒಳ್ಳೆ ಸಕ್ಸಸ್ಫುಲ್ ಆಗಲಿ. ನೀವು ಕೂಡ ಇದೇ ಥಿಂಕಿಂಗ್ ಏನಾದರೂ ಸರ್ಚ್ ಮಾಡ್ತಾ ಇದ್ರೆ, ಅಥವಾ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾರೆ, ಗೂಗಲಲ್ಲಿ ಸರ್ಚ್ ಮಾಡ್ತಾರೆ, work from home, part time work, but not a for satisfied ಯಾವುದೇ ರೀತಿ ಸಿಗ್ತಾ ಇಲ್ಲ ಜನಗಳಿಗೆ. ತುಂಬ ಮೋಸ ಮೋಸ, ಸ್ಕ್ಯಾಮ್, ಫ್ರಾಡ್, ಸ್ಕ್ಯಾಮ್, ಫ್ರಾಡ್ ಅದನ್ನೇ ಆಗ್ತಾ ಇದೆ. ಆ ರೀಸನಿಂದ ಆಗಬಾರ್ದು ಅಂತ ಅನ್ಕೊಂಡಿದ್ರೆ ಒಂದು ಒಳ್ಳೆ ಕಂಪನಿ ಜೊತೆ ಕನೆಕ್ಟ್ ಆಗಿರಿ, ಒಂದು ಒಳ್ಳೆ ಸ್ಪಾನ್ಸರ್ ಜೊತೆ ಕನೆಕ್ಟ್ ಆಗಿರಿ, ಒಳ್ಳೆ ಲೈಫನ್ನು ಲೀಡ್ ಮಾಡಿ. ಶ್ರೀ ರಾಧೆ ರಾಧೆ. ಬ್ಲ್ಯಾಕ್ ಹೆಲ್ತ್ ಅಂಡ್ ಟೆಲ್ ಡೌನ್. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಟಾಪಿಕಲ್ಲಿ. ಅಲ್ಲಿವರೆಗೆ ಕನೆಕ್ಟ್ ಆಗಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಬಡಕ್ ಹೇಳ್ತಾ ಟೆಲ್ ಡೌನ್. ಶ್ರೀ ರಾಧೆ ರಾಧೆ.